ನಂದು ಅದೃಷ್ಟ ಇದು. ನಾನು ಏನ್ ಮಾಡಿದ್ದೆ ಅಂತ ಆ ಭಗವಂತ ನನಗೆ ಇಷ್ಟು ಕಷ್ಟ ಕೊಡ್ತಿದ್ದಾನೆ. ಅಮ್ಮನ ಮನೆಗೆ ಹೋಗಿದ್ರೆ ಅಲ್ಲೂ ಸುಖ ಇಲ್ಲ, ಇಲ್ಲಿ ಗಂಡನ ಮನೆಗೆ ಬಂದ್ರೆ ಇಲ್ಲೂ ಸುಖ ಇಲ್ಲ. ನಾನು ಏನ್ ಮಾಡಿದ್ದೆ ಅಂತ ಆ ಭಗವಂತ ನನಗೆ ಇಷ್ಟು ಕಷ್ಟ ಕೊಡ್ತಿದ್ದಾನಲ್ಲ. ನನಗೆ ಗಂಡ ಸಿಕ್ಕಿದಾನೆ, ಕುಡುಕ ಗಂಡ. ಏನ್ ಮಾಡ್ಲಿ ನಾನು? ನನ್ಗಾದ್ರೂ ಯೋಚನೆ ಮಾಡಿ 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 ತಲೆ ಎಲ್ಲ ನೋವಾಗ್ತಿದೆ. ನಿನ್ನೆ ಅವನು ಹೊಡೆದಿದ್ ನನ್ಗೆ ಸೊಂಟದಲ್ಲಿ ಕಾಲಲ್ಲಿ ಎಲ್ಲ ನೋವಿದೆ. ಯಾರ ಹತ್ರ ಹೇಳಿ ನಾನು ನನ್ನ ನೋವು, ನನ್ನ ಕಷ್ಟ ನಾನು ಯಾರ ಹತ್ರ ಹೇಳಿ? ಅಮ್ಮನ ಮನೆಗೆ ಹೋಗಕ್ಕೂ ಆಗಲ್ಲ. ಎಷ್ಟು ದಿನ ಅಂತ ಹೋಗಿರೋದು? ಒಂದಿನ ಒಳ್ಳೆ, ಎರಡು ದಿನ ಒಳ್ಳೆ, ಮೂರನೇ ದಿನ ಮತ್ತೆ ಓಡಿಸ್ತಾರೆ. ಮಕ್ಳು ಮಕ್ಳಿಗೋಸ್ಕರ ನಾನು ಬದುಕಿದ್ದೀನಿ, ಇಲ್ಲಾಂದ್ರೆ ಯಾವತ್ತೂ ನೇಣ ಹಾಕೊಂಡು ಸಾಯ್ತಿದ್ದೆ ನಾನು. ಈ ಮಕ್ಳು ಮುಖ ನೋಡ್ಕೊಂಡಿದ್ದೀನಿ ನಾನು. ನನ್ನ ಮಗ ದೊಡ್ಡಾಗಿ ನನ್ಗೋಸ್ಕರ ಏನಾದ್ರೂ ಮಾಡ್ತಾನೆ, ಆ ನನ್ನ ಮಗನ್ ಮುಖ ನೋಡಿ ನಾನು ಇದ್ದೀನಿ, ಇಲ್ಲಾಂದ್ರೆ ನಾನು ಯಾವತ್ತೂ ಸತ್ತೋಗ್ತಿದ್ದೆ. ರತ್ನ, ಏ ರತ್ನ, ಎಲ್ಲಿದ್ದೀಯೇ? ಅತ್ತೆ ಅಮ್ಮ ಈಚೆ ಕಡೆ ಬರ್ತಿದ್ದಾರೆ ಅನ್ಸುತ್ತೆ. ನಾನು ಬೇಗ ಬೇಗ ಕಣ್ಣು ಒರೆಸ್ಕೊಳ್ತೀನಿ, ಇಲ್ಲಾಂದ್ರೆ ನೋಡಿದ್ರೆ ಮತ್ತೆ ಕೇಳ್ತಾರೆ ಏನಾಯ್ತು ಅಂತ. ಓ ರತ್ನ! ಹ್ಞೂ ಅತ್ತೆ ಅಮ್ಮ, ಇಲ್ಲಿದ್ದೀನಿ, ಮನೆ ಹಿಂದ್ಗಡೆ. ಅಯ್ಯೋ, ಏನೋ ಶಬ್ದ ಬಂತಪ್ಪ ಈ ಮರದಿಂದ, ಕಟ್ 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 ಅಂತೆ. ಓ, ಇವತ್ತು ಗಾಳಿ ಜೋರಿದೆ, ಈ ಮರ ಮುರಿದು ಹೋಗುತ್ತಾ ಏನು? ಓ ರತ್ನ, ನೀ ಇಲ್ಲಿದ್ದೀಯೇನೆ? ನಾನ್ ನಿನ್ಗೆ ಎಲ್ಲಿ ಎಲ್ಲೋ ಹುಡುಕ್ತಾ ಇದ್ದೆ. ಹಾ, ಅಲ್ಲ ಕಣೆ ರತ್ನ, ನಿಂದು ಮುಖ ನೋಡಿದ್ರೆ ಒಂಥರ ಬೇಜಾರಲ್ಲಿದ್ದಂಗಿದೆಪ್ಪ. ಏನು ಏನಾಯ್ತು ನಿನ್ಗೆ? ಇನ್ನು ನೀನ್ ಅದೇ ಯೋಚನೆ ಮಾಡ್ತಾ ಇದ್ದೀಯೇ ಏನು? ರತ್ನ, ಏನಾಯ್ತೆ? ಹ್ಮ್ ಏನು ಅತ್ತೆ ಅಮ್ಮ, ಬೇಜಾರ? ಇಲ್ಲ ಕಣ್ರಿ ಅತ್ತೆ ಅಮ್ಮ, ಬೇಜಾರ್ ಗೀಜಾರ್ ಏನು ಇಲ್ಲ ನನಗೆ. ಅದು ಆಗಿದ್ದ ಆಗೋಯ್ತು, ನಾನು ಅದ್ಕೂಡ ಅದೆಲ್ಲ ಮನ್ಸಲ್ಲಿ ಇಡಲ್ಲ ನಾನು. ಅಲ್ಲ ಅತ್ತೆ ಅಮ್ಮ, ಇವತ್ತು ಊಟಕ್ಕೆ ಏನ್ ಮಾಡ್ಲಿ ರಾತ್ರಿಗೆ? ನಾನ್ ಮಾಡ್ತೀನಿ ಅಡಿಗೆ. ನೀವು ಇವತ್ತು ಮಧ್ಯಾಹ್ನ ಊಟಕ್ಕೆ ಮಾಡಿದ್ರಲ್ಲ, ಮತ್ತೆ ತಿಂಡಿನೂ ನೀವೇ ಮಾಡಿದ್ರು, ನಿನ್ನೆ ರಾತ್ರಿ ಕೂಡ ನೀವೇ ಮಾಡಿದ್ದು. ಇವಾಗ ರಾತ್ರಿಗೆ ನಾನು ಅಡಿಗೆ ಮಾಡ್ತೀನಿ, ನೀವು ಮಾಡಬೇಡಿ. ಇವಾಗ ನಾನು ಸರಿ ಇದ್ದೀನಿ, ನನಗೆ ಏನು ಕಷ್ಟ ಇಲ್ಲ, ನಾನು ಅಡುಗೆ ಮಾಡ್ತೀನಿ ಅತ್ತೆ ಅಮ್ಮ. ನೀವು ಹೇಳಿ ಏನ್ ಮಾಡಬೇಕು?
ಅಯ್ಯ ರತ್ನ, ನೀ ಟೆನ್ಷನ್ ತಗೋಬೇಡೆ, ನಾ ಇದೀನಿ ಅಲ್ಲ. ನೀನ್ ಇವಾಗ ಒಂದು ವಾರ ಏನ್ ಕೆಲಸ ಮಾಡೋದು ಬೇಡ, ಆಯ್ತಾ? ನೀನ್ ಫಸ್ಟ್ ಹುಷಾರಾಗು. ನೀನು ಒಳ್ಳೆ ಗಟ್ಟಿ ಆದ್ಮೇಲೆ, ಹುಷಾರಾಗಿದ್ಮೇಲೆ ಮಾಡಂತೆ, ಸರಿನಾ? ಇವಾಗ ಬಾ, ಒಳಗೋಗೋಣ. ನೀನು ಆರಾಮ್ ಮಾಡು, ನಾನು ಮಾಡ್ತೀನಿ ಅಲ್ಲ, ಬಾ. ಹ್ಮ್ ಸರಿ ಅತ್ತೆ ಅಮ್ಮ, ನೀವು ಹೇಳ್ದಂಗೆ. ಅಮ್ಮ, ಅಮ್ಮ, ಅಜ್ಜಿ. ಹ? ಅಯ್ಯಯ್ಯಯ್ಯ ಮಕ್ಳ, ನಿಧಾನ ನಿಧಾನ ಬರ್ರ ಮಕ್ಳ, ಓಡಿ ಓಡಿ ಬರಬೇಡಿ, ನಿಧಾನ ಬನ್ನಿ. ಹ, ಆ, ಆ, ಅಜ್ಜಿ, ಆ, ಅಮ್ಮ, ಏನ್ ಗೊತ್ತಾ, ನಮಗೆ ಅಪ್ಪಾಜಿ ಇದು ಪ್ಲಾನಿಂಗ್ ಎಲ್ಲ ಗೊತ್ತಾಯ್ತು. ಅವರು ಫೋನಲ್ಲಿ ಹೇಳಿದ್ರು ಅಲ್ಲ, ಪ್ಲಾನಿಂಗ್ ಶುರು ಮಾಡೋಣ ಅಂತ. ಆ ಪ್ಲಾನಿಂಗ್ ಎಲ್ಲ ಗೊತ್ತಾಯ್ತು ನಮಗೆ. ಹೆಂಗ್ ಹೇಳಿ ನಾನು? ನಾನು ಅಪ್ಪಾಜಿ ಹಿಂಗೆಲ್ಲ ಮಾಡ್ತಾರಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಕಣೆ ಅಜ್ಜಿ. ಆ, ಅಪ್ಪಾಜಿ ಹಿಂಗೆಲ್ಲ ಯಾಕೆ ಮಾಡ್ತಾರಂತ ನಂಗೆ ಅದು ಅರ್ಥ ಆಗ್ತಿಲ್ಲ. ಯಾಕೆ ಯಾಕೆ ಪುಟ್ಟಿ, ಏನಾಯ್ತು? ಆ ತರ ಏನ್ ಮಾಡ್ತಿದ್ದಾನೆ ಅವನು? ಏನ್ ವಿಷಯ ಏನೇ? ನಾನ್ ನೀನು ಆ, ನೀವಿಬ್ರು ಓಡಿ ಓಡಿ ಬಂದು ನೀನ್ ಹೇಳ್ತಿರೋದ್ ನೋಡಿದ್ರೆ ಕೇಳಿ ನನ್ಗೆ ಒಂಥರ ಭಯ ಆಗ್ತಿದೆ. ಏನಿರ್ಬಹುದು? ಏನೇ ಪುಟ್ಟಿ? ಹ? ಏನ್ ಗೊತ್ತಾ ಅಜ್ಜಿ, ಅಪ್ಪಾಜಿ ಅವ್ರದ್ದು ಯಾರ್ದೋ ಫ್ರೆಂಡ್ಗೆ ಕರ್ಕೊಂಡ್ ಬಂದು ಅವರು ಪೊಲೀಸ್ ಬಟ್ಟೆ ಹಾಕ್ಸಿದ್ದಾರೆ. ಪೊಲೀಸ್ ಬಟ್ಟೆ ಹಾಕ್ಸ್ಕೊಂಡು ಏನೋ ಪ್ಲಾನಿಂಗ್ ಮಾಡ್ತಿದ್ದಾರೆ. ಇಲ್ಲಿ ಮನೆಗೆ ಬಂದು ಅವರು ನಾಟಕ ಮಾಡ್ತಾರಂತ. ಆ, ನಾಟಕ ಏನೋ ಮಾಡ್ತಾರಂತಪ್ಪ. ಆ, ಮತ್ತೆ ಅವ್ರದ್ದು ಏನೋ ದೊಡ್ಡ ಪ್ಲಾನಿಂಗ್ ಇದೆ. ಅವರು ಏನು ಚೇಂಜ್ ಆಗಿಲ್ಲ, ಚೇಂಜ್ ಆಗೋ ತರ ನಾಟಕ ಮಾಡ್ತಾರಂತೆ. ಆ, ಅಯ್ಯಯ್ಯ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಹಿಂದೆ ಆ, ಬರ್ತಿದ್ದಾರೆ, ಇಬ್ರು ಬರ್ತಿದ್ದಾರೆ ನೋಡಿ ಅಲ್ಲಿ.
ಅಮ್ಮ, ನನ್ನ ಅಮ್ಮ, ರತ್ನ, ಲೇ ರತ್ನ, ನಂದು ಹೆಂಡ್ತಿ, ಇಲ್ಲಿ ನೋಡಿ, ನಾನು ಬಂದೆ.
ಹ್ಮ್ ಹ್ಮ್ ಅದು ನನ್ಗೂ ಕಾಣಿಸ್ತಿದೆ. ಯಾಕೆ ಹ? ಯಾಕೆ ಬಂದಿದ್ ನೀನು ಇಲ್ಲಿ ಮತ್ತೆ? ನಿನ್ಗೆ ನಾನು ಹೇಳಿದ್ದಾನೆ ನನ್ ಮನೆಗೆ ನನ್ ಮನೆಗೆ ಕಾಲ್ ಹಾಕ್ಬೇಡ ಅಂತ. ಹ? ಯಾಕೆ ಬಂದ್ಯಾ ಮತ್ತೆ? ಹ? ಫ್ರೆಂಡ್ಸ್ ಫ್ರೆಂಡ್ಸ್, ನೀವು ಈ ವಿಡಿಯೋದು ಪಾರ್ಟ್ ಒನ್ ಟೂ ತ್ರೀ ಎಲ್ಲ ನೋಡಿಲ್ಲ ಅಂದ್ರೆ ಫಸ್ಟ್ ಹೋಗಿ ಅದು ನೋಡಿ ಫ್ರೆಂಡ್ಸ್. ಇಲ್ಲಾಂದ್ರೆ ನಿಮ್ಗೆ ಈ ಸ್ಟೋರಿ ಏನಂತ ಅರ್ಥನೇ ಆಗಲ್ಲ. ಈಗ ಇದ್ರ ಮುಂದೆ ಏನಾಗತ್ತೆ ಅಂತ ನಾವು ಮುಂದಿನ ಭಾಗದಲ್ಲಿ ನೋಡೋಣ. ನನ್ಗೆ ಮಾತಾಡಕ್ಕೂ ಸರಿ ಆಗ್ತಿಲ್ಲ. Bye bye friends.